ಓಂ ಗಂ ಗಣಪತಗೆ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೆ ನಮಃ. ಗುರುಭ್ಯೋ ನಮಃ. ಓಂ ತಾಮಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮ ಫಲೇಶು ಜುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ ಸುತರಸಿ ತರಸೇ ನಮಃ. ಓಂ ಶ್ರೀ ದುರ್ಗಾ ಪರಮೇಶ್ವರಿ ದೇವ್ಯೈ ನಮಃ. ಅವಿಘ್ನಮಸ್ತು.
ಮೀನರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿವಸ ನಾನು ಪರಮ ಪವಿತ್ರವಾದಂತಹ ಶ್ರೀ ಕ್ಷೇತ್ರ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಸನ್ನಿಧಾನದ ಸನ್ನಿಹದಲ್ಲಿ ಹತ್ರದಲ್ಲೇ ಇರ್ತಕ್ಕಂತಹ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಸ್ವರೂಪಿಣಿ ತ್ರಿಗುಣಾಂಬಿಕಾ ಶ್ರೀ ದುರ್ಗಾ ಪರಮೇಶ್ವರಿ ಮರಕತ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಸನ್ನಿಧಾನದಲ್ಲಿ ನದಿ ತೀರದಲ್ಲಿ ಅಮ್ಮನವರ ಮಡಿಲಲ್ಲಿ ನದಿ ತೀರದಲ್ಲಿ ಕುಳಿತುಕೊಂಡು ನದಿ ತೀರದ ನದಿ ಮಧ್ಯದಲ್ಲೇ ಕುಳಿತುಕೊಂಡಿದ್ದೇನೆ. ಕುಳಿತುಕೊಂಡು ನಿಮ್ಮೆಲ್ಲರಿಗೋಸ್ಕರ ಒಂದು ವಿಶೇಷ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೇನೆ. ಮಹಾಸೂರ್ಯಗ್ರಹಣ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಎರಡನೇ ಗ್ರಹಣ, ಮೊದಲನೇ ಸೂರ್ಯಗ್ರಹಣ. ಅದು ನಡೀತಾ ಇರ್ತಕ್ಕಂಥದ್ದು ಏಪ್ರಿಲ್ ಎಂಟನೇ ತಾರೀಕು ಅಮಾವಾಸ್ಯೆ ಸೋಮವಾರದ ದಿವಸ ನಡೀತಾ ಇದೆ. ಎಲ್ಲಿ ನಡೀತಾ ಇದೆ, ಯಾಕೆ ನಿಮಗೆ ಇಂಪಾರ್ಟೆಂಟ್ ಗೊತ್ತಾ ಮೀನರಾಶಿಯವರಿಗೆ? ನಿಮ್ಮದೇ ರಾಶಿಯಲ್ಲಿ ನಡೀತಾ ಇರ್ತಕ್ಕಂಥ ಸೂರ್ಯಗ್ರಹಣ. ರೇವತಿ ನಕ್ಷತ್ರ ಮೀನರಾಶಿಯಲ್ಲಿ ಮಹಾಸೂರ್ಯಗ್ರಹಣ ಆಗ್ತಾ ಇದೆ. ರೇವತಿ ನಕ್ಷತ್ರದವರಿಗೂ ಅಶುಭ ಫಲ, ಮೀನ ರಾಶಿಯವರಿಗೂ ಅಶುಭ ಫಲ. ಗ್ರಹಣ ಭಾರತದಲ್ಲಿ ಕಾಣಿಸ್ತಾ ಇಲ್ಲ, ಗೋಚಾರ ಇಲ್ಲ. ಯಾಕೆಂದ್ರೆ ಭಾರತದ ಕಾಲಮಾನದ ಪ್ರಕಾರವಾಗಿ ರಾತ್ರಿ ಒಂಬತ್ತುವರೆಗೆ ಆರಂಭಗೊಂಡು ಮಧ್ಯರಾತ್ರಿ ಅಥವಾ ಮರುದಿನ ಬೆಳಗ್ಗೆ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಗಳಿಗೆ ಮುಕ್ತಾಯವಾಗ್ತಕ್ಕಂಥದ್ದು. ಒಂಬತ್ತು ಹದಿನೆಂಟು, ಒಂಬತ್ತು ಇಪ್ಪತ್ತು, ಒಂಬತ್ತುವರೆಯಿಂದ ಶುರುವಾಗುವಂಥದ್ದು ಎರಡು ಇಪ್ಪತ್ತೆರಡರ ತನಕ ಇರುತ್ತೆ ರಾತ್ರಿ. ಈ ರಾತ್ರಿ ನಡೆಯುವ ಸೂರ್ಯಗ್ರಹಣಗಳು, ಹಗಲಲ್ಲಿ ನಡೆಯುವಂತಹ ಚಂದ್ರಗ್ರಹಣಗಳು ಆಚರಣೆ ಇರೋದಿಲ್ಲ, ಯಾಕಂದ್ರೆ ಕಣ್ಣಿಗೆ ಕಾಣೋದಿಲ್ಲ ಆದ್ರಿಂದ. ಆದ್ರೆ ಈ ಕೆಲವಿಷ್ಟು ದೇಶಗಳಲ್ಲಿ ಕಾಣುತ್ತೆ. ಯಾವ ದೇಶಗಳಲ್ಲಿ ಕಾಣುತ್ತೆ? ಅಮೆರಿಕ ಇತ್ಯಾದಿ, ಯಾ ಸ್ಪೇನು ಯಾವ ದೇಶಗಳಲ್ಲಿ ಕಾಣುತ್ತದಲ್ಲ ಅಲ್ಲಿ ಆಚರಣೆ ಮಾಡ್ಬೇಕಾಗತ್ತೆ, ಇಲ್ಲಿ ಆಚರಣೆ ಇಲ್ಲ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಮತ್ತೊಂದು ವಿಡಿಯೋದಲ್ಲಿ, ದಯವಿಟ್ಟು ಅದನ್ನು ಸಹ ನೋಡಿ. ಈ ವಿಡಿಯೋ ಇನ್ನ ಉದ್ದ ಆಗ್ಬಿಡುತ್ತೆ ಎಳ್ಕೊಂಡು ಹೋದ್ರೆ ಅಂತ ಕಾರಣಕ್ಕೋಸ್ಕರ, ಆಯ್ತಾ? ನೆಕ್ಸ್ಟ್, ಈ ಗ್ರಹಣದ ಆಚರಣೆ ಇಲ್ಲ ಅಂದ ತಕ್ಷಣ ಪ್ರಭಾವ ಇಲ್ಲ ಅಂತ ಅನ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ನಕ್ಷತ್ರ ಅಥವಾ ನಿಮ್ಮದೇ ರಾಶಿ ಮೀನರಾಶಿಯಲ್ಲೇ ಗ್ರಹಣ ಆಗ್ತಾ ಇದೆ ಅಂದಾಗ ನಿಮ್ಮ ಮೇಲೆ ಪ್ರಭಾವ ಇದ್ದೇ ಇರುತ್ತೆ. ಇದನ್ನ ಹೆದರ್ಸ್ಲಿಕ್ಕೋಸ್ಕರ ಮಾಡ್ತಾರ ವಿಡಿಯೋ ಅಲ್ಲ. Precaution is better than cure. ಎಚ್ಚರಿಕೆ ತಗೊಂಡು, ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡು ಪರಿಹಾರಗಳನ್ನು ಮಾಡಿಕೊಂಡ್ರೆ ನಂತರ ಸಮಸ್ಯೆ ಆದ್ಮೇಲೆ ಪರಿಹಾರ ಹುಡುಕುವಂತಹ ಇದು ಬರೋದಿಲ್ಲ ಅಂತ, ಆ ಪರಿಸ್ಥಿತಿ ಬರಬಾರದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೇನೆ. ಸೊ ದಯವಿಟ್ಟು ಮೀನರಾಶಿಯ ವಿಡಿಯೋನ ಎಂಡ್ ತನಕ ನೋಡಿ, ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೇನೆ, ಆಯ್ತಲ್ವಾ? ಮೀನರಾಶಿಗೆ ಷಷ್ಠ್ಯಾಧಿಪತಿ ನಿಮ್ಮ ರಾಶಿಯಲ್ಲಿ ಗ್ರಸ್ತನಾಗ್ತಾ ಇದ್ದೇನೆ. ಒಂದನೇದಾಗಿ ಯಾವ ರಾಶಿಯಲ್ಲಿ ಗ್ರಹಣವಾಗ್ತದೆಯೋ, ಯಾವ ನಕ್ಷತ್ರದಲ್ಲಿ ಗ್ರಹಣವಾಗ್ತದೆಯೋ ಅದು ಈಗ ಅಶುಭ ಫಲ. ಸೊ ಮೀನರಾಶಿಯವರಿಗೆ ಅಶುಭ ಫಲ. ಏನೇನು ಸಮಸ್ಯೆಗಳು ಅಂತ ನೋಡ್ಲಿಕ್ಕೆ ಹೋದ್ರೆ ಷಷ್ಠ್ಯಾಧಿಪತಿಯೇ ನಿಮ್ಮ ರಾಶಿಯಲ್ಲಿ ಗ್ರಸ್ತನಾಗ್ತಾ ಇದ್ದಾನೆ. ಮೊಟ್ಟ ಮೊದಲನೇದಾಗಿ ಆರೋಗ್ಯ ಬಾಧೆ ಮೀನರಾಶಿಯವರಿಗೆ ಈ ಒಂದು ಸೂರ್ಯಗ್ರಹಣ ಕೊಡಲಿದೆ. ಆರೋಗ್ಯ ಬಾಧೆ ಯಾವುದೋ ಒಂದು ಚಿಕ್ಕ ಕಾರಣಗಳಿಂದ ಹುಟ್ಟುಕೊಳ್ಳುವಂತಹ ಆರೋಗ್ಯ ಬಾಧೆ ಕಂಪ್ಲೀಟ್ ಮುಗಿಯೋದೇ ಇಲ್ಲ, ಅದು ಕಂಟಿನ್ಯೂ ಆಗ್ತಾನೇ ಇರುತ್ತೆ ಆರೋಗ್ಯ ಬಾಧೆ. ಅದು ಔಷಧೋಪಚಾರಗಳು, ಔಷಧಿ ತಗೊಂಡಂಗೂ ಬೇರೆ ಏನೋ ಸಮಸ್ಯೆಗಳು ಶುರುವಾಗುತ್ತೆ. ಅಥವಾ ಹೇಳ್ತಾರಲ್ಲ ಈ ಸೈಡ್ ಎಫೆಕ್ಟ್ಸ್, ಔಷಧಿಯ ಸೈಡ್ ಎಫೆಕ್ಟ್ಸ್ಗಳೇ ಬಹಳ ವಿಕಾರ ಸ್ವರೂಪ ಆಗ್ಬಿಡಬಹುದು. ನಿಮಗೆ ಅನ್ಕೊಂಡ ಟೈಮಿಗೆ ಕರೆಕ್ಟಾಗಿ ಡಾಕ್ಟರ್ ಸಿಗಲ್ಲ, ಅನ್ಕೊಂಡ ಸರ ಪ್ರಮಾಣದಲ್ಲಿ ಟ್ರೀಟ್ಮೆಂಟ್ ಸಿಗಲ್ಲ, ಅನ್ಕೊಂಡ ರೀತಿಯಲ್ಲಿ ಪರಿಹಾರ ಸಿಗಲ್ಲ, ಔಷಧಿಗಳು ಕೆಲಸ ಮಾಡ್ತಾ ಇಲ್ಲ, ಮಾನಸಿಕ ವೇದನೆ ಇದೆಲ್ಲ ಜಾಸ್ತಿ ಆಗ್ಬಿಡುತ್ತೆ. ಸೊ ಬಹಳ ಮುಖ್ಯವಾಗಿ ಇನ್ನು ಒಂದು ಒಂದೂವರೆ ತಿಂಗಳುಗಳ ಕಾಲ ದಯವಿಟ್ಟು ಬಹಳ ಎಚ್ಚರಿಕೆಯಿಂದಿರಿ ಆರೋಗ್ಯದ ವಿಚಾರದಲ್ಲಿ. ಜೊತೆಗೆ ಪ್ರಯಾಣಗಳನ್ನು ಮಾಡಬೇಡಿ, ಆಕ್ಸಿಡೆಂಟ್ಸ್ಗಳಾಗುವ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೋಸ್ಕರ ಮೀನರಾಶಿಯವರಿಗೋಸ್ಕರ ಗ್ರಹಣದ ದಿವಸವೇ ಮಹಾಮೃತ್ಯುಂಜಯ ಹೋಮವನ್ನು ಮಾಡಿ ಈ ತೇಜೋಮಣಿ ಅನ್ನುವಂಥ ವಿಶೇಷವಾದ ಮಣಿಯನ್ನ ಪ್ರತಿಯೊಬ್ಬ ಮೀನರಾಶಿಯವರಿಗೂ ಸಹ ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡ್ ತನಕ ನೋಡಿ, ಸಿಂಪಲ್ ಪರಿಹಾರವನ್ನು ಹೇಳ್ತೇನೆ, ವಿಶೇಷವಾದ ಪರಿಹಾರವನ್ನು ತಿಳಿಸ್ತೇನೆ. ಆರೋಗ್ಯದ ಬಗ್ಗೆ ಬಹಳ ಕಾಳಜಿಯನ್ನು ವಹಿಸಬೇಕಾದಂಥದ್ದು ಒಂದನೇ ಪಾಯಿಂಟ್ ಆದ್ರೆ ಅದಕ್ಕೆ ಸಿಂಪಲ್ ಪರಿಹಾರಗಳನ್ನು ತಿಳಿಸಿದ್ದೇನೆ, ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ. ವಿಶೇಷವಾಗಿ ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ, ಅತ್ಯಂತ ಅವಶ್ಯಕ ಅನ್ನೋ ಕಾರಣಕ್ಕೋಸ್ಕರ ತಿಳಿಸಿದೆ ಅಷ್ಟೇನೆ. ನೆಕ್ಸ್ಟ್ ಎರಡನೇದಾಗಿ ಷಷ್ಠ್ಯಾಧಿಪತಿ ಆದ್ರಿಂದಾಗಿ ಸಾಲಗಳು ಜಾಸ್ತಿ. ಸಾಲಗಳ ವಿಚಾರದಲ್ಲಿ ಈ ಏಪ್ರಿಲ್ ಎಂಟನೇ ತಾರೀಕಿನ ಮಹಾಸೂರ್ಯಗ್ರಹಣ ಸಾಲಗಳ ವಿಚಾರಗಳನ್ನೆಲ್ಲ ಕೆದಕಿ ಕೆದಕಿ ಬಿಟ್ಬಿಡುತ್ತೆ. ಕೊಟ್ಟು ಸಾಲ ಇರಬಹುದು, ಬಡ್ಡಿ ಆಸೆಗೋ ಮತ್ತೊಂದು ಸಹಾಯ ಮಾಡೋಣ ಅನ್ನೋ ಆಸೆಗೋ ಏನೋ ಒಂದು ಆಸೆಗೆ ನೀವು ಇತರರಿಗೆ ಕೊಟ್ಟಂತಹ ಸಾಲಗಳು, ನೀವು ಇತರರ ಹತ್ರ ತೆಗೆದುಕೊಂಡಂತಹ ಸಾಲಗಳು, ನೀವು ಇತರರಿಗೆ ಕೊಡಿಸಿದಂತಹ ಸಾಲಗಳು, ಈ ಸಾಲಗಳ ವಿಚಾರ ಅನ್ನುವಂಥದ್ದು ಸೂರ್ಯಗ್ರಹಣ ನಿಮಗೆ ವಿಶೇಷವಾಗಿ ಒಂಥರ ಗಾಯ ಕೆರೆದು ಬಿಟ್ಟಂಗೆ, ಯಾವ ಇದು ಮತ್ತೆ ವಾಪಸ್ ಬಂದ್ಬಿಡ್ತಲ್ಲಪ್ಪ ಈ ಸಾಲದ ವಿಚಾರ, ನಿದ್ದೆ ಮಾಡೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ತಿಂಡಿ ತಿನ್ನಕ್ಕಾಗಲ್ಲ, ನೆಮ್ಮದಿಯಾಗಿ ಕೂತ್ಕೊಳ್ಳೋಕೆ ಬಿಡೋದಿಲ್ಲ ಸಾಲದ ವಿಚಾರ. ಕುಂತಲು ನಿಂತಲು ಬರೀ ಅದೇ ಫೋನು, ಅಯ್ಯೋ ಯಾರಿಗೋ ಸಾಲ ಕೊಡಿಸ್ಬಿಟ್ಟಿದ್ದೀನಿ, ತಿನ್ನಂಗಿಲ್ಲ ಉಣ್ಣಂಗಿಲ್ಲ, ಇವ್ರ ಹತ್ರ ಬೈಸ್ಕೋಬೇಕು ಅವ್ರ ಹತ್ರ ಬೈಸ್ಕೋಬೇಕು, ಅಯ್ಯೋ ಯಾರಿಗೋ ಸಾಲ ಕೊಟ್ಬಿಟ್ಟಿದ್ದೀನಿ, ನಂಗೆ ಫುಲ್ ಅರ್ಜೆಂಟ್ ಇದೆ, ಅವ್ನು ಕೊಡಲ್ಲ ಅಂತ ಹೇಳ್ತಾ ಇದ್ದಾನೆ, ಅವ್ನು ಒಟ್ಟ ನಂಗೆ ನಾ ಮೋಸ ಮಾಡ್ತಾನೆ ಅಂತ ಅನಿಸ್ತಾ ಇದೆ, ಫುಲ್ ಟೆನ್ಷನ್ನು. ಅಯ್ಯೋ ಯಾರ ಹತ್ರ ಸಾಲ ತಗೊಂಡ್ಬಿಟ್ಟಿದ್ದೀನಿ, ತಲೆ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾನೆ, ವಾಪಸ್ ಕೊಡು ಅಂತ, ಅವಾಗ ಟೈಮ್ ಕೊಟ್ಟಿದ್ದ, ಇವಾಗ ಟೈಮ್ ಕೊಡ್ತಾ ಇಲ್ಲ, ಬಡ್ಡಿ ಕೊಡೋಕ್ಕೂ ಆಗ್ತಾಯಿಲ್ಲ ನನ್ನ ಕೈಲಿ, ಟೆನ್ಷನ್. ಈ ತರ ಸಾಲದ ವಿಚಾರಗಳು ಬಿಸಿ ತುಪ್ಪವಾಗ್ಬಿಡುತ್ತೆ ಮೀನರಾಶಿಯವರಿಗೆ ಇನ್ನೊಂದೊಂದೂವರೆ ತಿಂಗಳು ಈ ಸೂರ್ಯಗ್ರಹಣದ ದುಷ್ಪ್ರಭಾವ.
ಸೊ ಆದ್ರಿಂದ ಎರಡನೇ ಅತ್ಯಂತ ಮುಖ್ಯವಾದಂತಹ ಎಚ್ಚರಿಕೆ ಮೀನರಾಶಿಯವರಿಗೆ ಸೂರ್ಯಗ್ರಹಣದ್ದೇನಪ್ಪಾ ಅಂದ್ರೆ ಸಾಲಗಳ ಬಗ್ಗೆ. ಆದ್ರಿಂದ ಪರಿಹಾರ ಸೂರ್ಯಗ್ರಹಣ ಶಾಂತಿ ಹೋಮ ಪರಿಹಾರ, ತೇಜೋಮಣಿ ಇದರ ಧಾರಣೆ ಒಂದೊಂದೂವರೆ ತಿಂಗಳು ನಿಮಗೆ ಅತ್ಯಂತ ಅವಶ್ಯಕ, ಆಯ್ತಲ್ವಾ? ಸೊ ಈ ತೇಜೋಮಣಿ ನಿಮಗೆ ಅತ್ಯಂತ ಅವಶ್ಯಕ. ಅಮ್ಮನವರ ಸನ್ನಿಧಾನದಲ್ಲೂ ಇಟ್ಟಿದ್ದನ್ನು ಎನರ್ಜೈಸ್ ಮಾಡಿ ತೇಜೋಮಣಿಯನ್ನ, ಹಾಗೆ ನಮ್ಮ ಗ್ರಹಣದ ದಿವಸ ಹೋಮಗಳಲ್ಲೂ ಎನರ್ಜೈಸ್ ಮಾಡಿ ಕೊಡ್ತೇವೆ ನಿಮಗೆ, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಮೂರನೇದಾಗಿ ಮೂರನೇದಾಗಿ ಶತ್ರುಗಳ ಬಾಧೆ. ಈ ಮಾಟ ಮಂತ್ರ ಮಾಡಿಸೋರು, ಆ ದೃಷ್ಟಿ ಹಾಕೋರು, ಶತ್ರುಗಳ ಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ. ಯಾವಾಗೋ ಮಾಟ ಮಂತ್ರ ಮಾಡಿಸಿದ್ದ ನಿಮಗೆ ತಾಗಿರಲ್ಲ, ನಿಮ್ಗೆ ಗ್ರಾಚಾರ ಚೆನ್ನಾಗಿತ್ತು, ನಿಮ್ಗೆ ಏನು ಟಚ್ ಆಗಿರಲಿಲ್ಲ, ಬಟ್ ಇವಾಗ ನಿಮ್ಗೆ ಗ್ರಾಚಾರ ಚೆನ್ನಾಗಿಲ್ಲ, ಸೂರ್ಯಗ್ರಹಣ ದುಷ್ಪ್ರಭಾವ ಇವಾಗ ತಾಗ್ಬಿಡ್ತು. ಯಾರೋ ಯಾರಿಗೋ ಮಾಡಿ ಹಾಕ್ಸಿಟ್ಟಿದ್ರು, ನಿಮಗೆ ಸಂಬಂಧ ಇಲ್ದಿರೋ ವಿಚಾರ, ಯಾರೋ ಯಾರಿಗೋ ಮಾಡಿದ್ರು, ನೀವು ಮೂರ್ ರಸ್ತೆ ಸೇರೋ ಜಾಗ ಆಗಿದ್ರಲ್ಲಿ ಬಿಟ್ಟೋಗಿದ್ರು, ನೀವು ದಾಟ್ಬಿಟ್ರೆ ನಿಮ್ಮನ್ನ ಹಿಡ್ಕಂತು. ಹೀಗೆ ನೆಗೆಟಿವ್ ಎನರ್ಜೀಸ್ಗಳು ಬಂದು ನಿಮ್ಮನ್ನ ಹಿಡ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇದೆ. ಸೊ ಮೀನ್ ರಾಶಿಯಲ್ಲಿ ಒಂದೊಂದೂವರೆ ತಿಂಗಳು ಹೊರಗಡೆ ಎಲ್ಲಾರ ಮೂರ್ ರಸ್ತೆ ಸೇರೋ ಜಾಗದಲ್ಲಾಗ್ಲಿ ಅಥವಾ ಹುಣ್ಣಿಮೆ ಅಮಾವಾಸ್ಯೆ ಇತ್ಯಾದಿಗಳು ಏನೋ ನೋಡ್ದೇನೆ ರಾತ್ರಿ ಅಪರಾತ್ರಿ ಓಡಾಡೋದಾಗ್ಲಿ ಇದೆಲ್ಲ ಮಾಡಬೇಡಿ. ನಿರ್ಜನ ಪ್ರದೇಶದಲ್ಲಿ ಒಬ್ಬರೇ ಓಡಾಡೋದು ಇಂಥದ್ದೆಲ್ಲ ಮಾಡಬೇಡಿ ದಯವಿಟ್ಟು, ಆಯ್ತಲ್ವಾ? ಯಾಕೆಂದ್ರೆ ನಿಮಗೆ ಇದು ದುಷ್ಪ್ರಭಾವವನ್ನ, ನೆಗೆಟಿವ್ ಎನರ್ಜೀಸ್ ಜಾಸ್ತಿ ಮಾಡ್ಬಿಡತ್ತೆ. ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ನೋಡ್ಕೊಳ್ಬೇಕಾದ್ರೆ ಇನ್ನೊಂದೊಂದುವರೆ ತಿಂಗಳು, ಏಪ್ರಿಲ್ ಎಂಟನೇ ತಾರೀಕು ನಂತರ ಒಂದೊಂದೂವರೆ ತಿಂಗಳು ನಿಮಗೆ ದುಶ್ಮನ್ ಕಹಾ ಹೈ ಅಂದ್ರೆ ಊರ್ ತುಂಬಾ ಹೈ ಅನ್ನಂಗೆ ಆಗತ್ತೆ ನಿಮಗೆ. ಎಲ್ಲಿ ನೋಡಿದ್ರು ಶತ್ರುಗಳ ಸುಮ್ ಸುಮ್ನೆ ಜಗಳ ಮಾಡ್ತಾರೆ, ಮೈಮೇಲೆ ಜಗಳಕ್ಕೆ ಬರ್ತಾರೆ. ನೀವು ನಗ್ನಗ್ತಾ ಮಾಮೂಲಾಗಿ ಮಾತಾಡಿದ್ರು ಎದುರುಗಡೆ ಇರೋರು ಜಗಳ ಮಾಡ್ತಾರೆ, ಏನ್ ಇವಾಗ ಏನೋ ಅನ್ನೋ ರೀತಿಯಲ್ಲೇ ಬರ್ತಾರೆ. ಅಲ್ಲಪ್ಪ ನಾನು ಏನು ಹೇಳಲಿಲ್ಲ, ಯಾಕೆ ಜಗಳ ಮಾಡ್ತಾ ಇದ್ದೀರಾ, ಏನು ಬರ್ತಾ ಇದ್ದೀರಾ ಅನ್ನೋ ತರ ಆಗುತ್ತೆ ನಿಮಗೆ. ಸೊ ಆದ್ರಿಂದ ನೀವೇ ಸಮಾಧಾನವಾಗಿದ್ರು ಕೂಡ ಜಗಳ ಮಾಡ್ಕೊಂಡ್ ಬರ್ತಾರೆ ಅಂದ್ರೆ ನೀವು ಎಷ್ಟು ಎಚ್ಚರಿಕೆಯಿಂದ ಇರಬೇಕು. ನಿಮ್ಮನ್ನು ದಯವಿಟ್ಟು ಹೇಳ್ತಿದ್ದೀನಿ, ಎದುರಿಸ್ಲಕ್ಕೆ ಕೇಳ್ತಾ ಇಲ್ಲ, ನಿಮ್ಗೆ ಈ ವಿಚಾರ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಸಿಟ್ಟಲ್ಲಿ ಕುಯ್ಕೊಂಡು ಮೂಗು ಸಮಾಧಾನ ಆದ್ಮೇಲೆ ನೆನ್ಸ್ಕೊಳಕ್ ಬರಲ್ಲ. ಸೊ ಆದ್ರಿಂದ ದಯವಿಟ್ಟು ಎಚ್ಚರಿಕೆ ವಹಿಸಿ ಮೀನರಾಶಿಯವರು, ಆಯ್ತಲ್ವಾ? ಸೊ ಪರಿಹಾರ ಸ್ವರೂಪವಾಗಿ ಅತ್ಯಂತ ಅವಶ್ಯಕ ಸಿಂಪಲ್ ಪರಿಹಾರನು ಹೇಳಿದ್ದೀನಿ ನಾನು. ಷಷ್ಠ್ಯಾಧಿಪತಿ ನಿಮ್ಮ ರಾಶಿಯಲ್ಲಿ ಗ್ರಸ್ತನಾಗ್ತಾನೆ ಅಂದಾಗ ಎಲ್ಲದೂ ಬರುತ್ತೆ, ಆಯ್ತಾ? ಒಂದು ಆರೋಗ್ಯ, ಎರಡನೆಯದು ಸಾಲ, ಮೂರನೆಯದು ಶತ್ರುಬಾಧೆ. ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ ಈ ಶತ್ರುಬಾಧೆ ಮಾಟಮಂತ್ರ ದೃಷ್ಟಿ ದೋಷ ಪರಿಹಾರಕ್ಕೋಸ್ಕರ. ಆಮೇಲೆ ನಾವು ಇದು ಏನು ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ ಆರೋಗ್ಯಕ್ಕೋಸ್ಕರವಾಗಿ. ಮಹಾ ಸೂರ್ಯಗ್ರಹಣ ಶಾಂತಿ ಹೋಮವನ್ನೇ ಮಾಡ್ತಾ ಇದ್ದೇವೆ ಮಿಕ್ಕೆಲ್ಲ ಬಾಧೆಗಳ ಪರಿಹಾರಕ್ಕೋಸ್ಕರ. ಇದ್ರ ಜೊತೆಗೆ ಉದ್ಯೋಗದ ಮೇಲೆಯೂ ಸಹ, ಯಾಕೆಂದ್ರೆ ಸ್ವತಃ ಉದ್ಯೋಗ ಕಾರಕ ಯಾರು? ರವಿಗ್ರಹ. ಆದ್ರಿಂದ ಮೀನರಾಶಿಯವರ ಉದ್ಯೋಗ, ವ್ಯಾಪಾರ ವ್ಯವಹಾರಾದಿಗಳೆಲ್ಲ ಸಹ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಸೂರ್ಯಗ್ರಹಣದ ಎಫೆಕ್ಟ್ ಬೀಳುತ್ತೆ, ನಿಮ್ಮ ಜಾಬ್ ಮೇಲೆ ಬೀಳುತ್ತೆ, ನಿಮ್ಮ ಬಿಸ್ನೆಸ್ ಮೇಲೆ ಬೀಳುತ್ತೆ, ಜಾಬ್ ಮೇಲೆ ಜಾಸ್ತಿ ಬೀಳುತ್ತೆ.
ಆ ಆಮೇಲೆ ಸಪ್ತಮಕ್ಕೆ ದೃಷ್ಟಿ ಇರ್ತದೆ, ಆದ್ರಿಂದಾಗಿ ವಿವಾಹದ ವಿಚಾರದಲ್ಲೂ ಬೀಳುತ್ತೆ. ಅವಿವಾಹಿತರಿಗೆ ವಿವಾಹದ ವಿಚಾರ, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನದ ವಿಚಾರ, ಫ್ರೆಂಡ್ಶಿಪ್ ವಿಚಾರ, ಏಪ್ರಿಲ್ ಮೇ ರಜೆ ದಿವಸ ದೂರ ಪ್ರಯಾಣಗಳ ವಿಚಾರ, ಎಲ್ಲೋ ಟೂರ್ ಅಂಡ್ ಟ್ರಿಪ್ಸ್ ಹೋಗಿದ್ರಿಯಾ ಅದ್ರ ಬಗ್ಗೆ ಎಲ್ಲ ಪ್ರಾಬ್ಲಮ್ಗಳು ಸಾಧ್ಯತೆ ಇದೆ. ಆದ್ರಿಂದ ಗ್ರಹಣ ಶಾಂತಿ ಅತ್ಯಂತ ಮುಖ್ಯ. ಹಾಗೂ ನಿಮಗೆ ವಿಶೇಷವಾಗಿ ನಾವು ಕೊಡ್ತಾ ಇರ್ತಕ್ಕಂಥ ಈ ತೇಜೋಮಣಿ ಇದು ಬಹಳ ಬಹಳ ನಿಮ್ಮನ್ನು ರಕ್ಷಣೆ ಮಾಡುತ್ತೆ. ಮೀನರಾಶಿಯವರಿಗೆ ಒಂದೊಂದೂವರೆ ತಿಂಗಳು ಇದನ್ನು ಧಾರಣೆ ಮಾಡ್ಕೊಳ್ಳಿ. ಈ ವಿಶೇಷವಾದಂತಹ ಪರಿಹಾರದಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ,
ಬಹಳ ಮುಖ್ಯವಾಗಿ ಎಂಟನೇ ತಾರೀಕು ಗ್ರಹಣವಾಗುತ್ತದೆ ರಾತ್ರಿ. ಆದ್ರಿಂದ ಒಂಬತ್ತನೇ ತಾರೀಕು ಬೆಳಗಿನ ಜಾವದಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನವಾದ ನಂತರ ಗೋಧಿ, ಬಹಳ ಮುಖ್ಯವಾಗಿ ಗೋಧಿ ಒಂದು ಕೆಜಿ ಅಥವಾ ಎರಡು ಕೆಜಿ ಗೋಧಿಯನ್ನ ಸಪರೇಟ್ ಆಗಿ ಒಂದು ಪಾತ್ರೆಯಲ್ಲಿ ಹಾಗೂ ಇನ್ನೊಂದು ಪಾತ್ರೆಯಲ್ಲಿ ಉದ್ದಿನ ಬೇಳೆಯನ್ನ ಸಪರೇಟ್ ಆಗಿ ಉದ್ದಿನ ಬೇಳೆಯನ್ನ, ಗೋಧಿ ಹಾಗೂ ಉದ್ದಿನ ಬೇಳೆ ಸಪರೇಟ್ ಸಪರೇಟ್ ಆಗಿ ದಾನ ಮಾಡಬೇಕು. ಆ ಮ ಒಂಬತ್ತನೇ ತಾರೀಕು ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಹತ್ರದಲ್ಲಿರುವ ಶಿವ ದೇಗುಲ, ಈಶ್ವರನ ದೇವಸ್ಥಾನ ಆದ್ರೆ ಅತ್ಯುತ್ತಮ. ಸಿಗ್ಲಿಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ, ಅಲ್ಲಿ ನೀವು ಉದ್ದಿ ಉದ್ದಿನ ಬೇಳೆಯನ್ನ ಹಾಗೂ ಆ ಗೋಧಿಯನ್ನ ಒಂದು ನೀಲಿ ಬಣ್ಣ ಅಥವಾ ಕಪ್ಪು ಬಣ್ಣದ ವಸ್ತ್ರದಲ್ಲಿ ಉದ್ದಿನ ಬೇಳೆಯನ್ನ ಹಾಗೂ ಕೆಂಪು ಬಣ್ಣದ ವಸ್ತ್ರದಲ್ಲಿ ಆ ಗೋಧಿಯನ್ನ ದಾನ ಮಾಡಿ. ಇನ್ನು ಗ್ರಹಣದ ದಿವಸ ರಾತ್ರಿ ಗ್ರಹಣ ಇರೋದ್ರಿಂದ ನಿಮ್ಮ ಬೆಳಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಿಮ್ಮ ವ್ಯಾಪಾರ ವ್ಯವಹಾರಗಳೆಲ್ಲ ಮುಗಿಸ್ಕೊಂಡು ಬಂದು ರಾತ್ರಿ ಸಮಯದಲ್ಲಿ ಆ ಕೈಕಾಲು ತೊಳ್ಕೊಂಡ್ಬಂದು ಅಥವಾ ಸ್ನಾನ ಮಾಡಿಕೊಂಡು ಒಂದು ಒಂಬತ್ತು ಗಂಟೆ ಒಂಬತ್ತು ಕಾಲರಿಂದ ದೇವ್ರ ಮನೆಯಲ್ಲಿ ಒಂದು ಒನ್ ಅವರೋ ಎರಡು ಅವರೋ ಕೂತ್ಕೊಂಡು ಜಪ ಮಾಡಬಹುದು. ನೀವು ಸೂರ್ಯಗ್ರಹದ ಅಷ್ಟೋತ್ತರ ಪಠಿಸಬಹುದು, ಆದಿತ್ಯ ಹೃದಯ ಸ್ತೋತ್ರವನ್ನ ಪಠಿಸಬಹುದು, ವಿಷ್ಣು ಸಹಸ್ರನಾಮವನ್ನ ಪಠಿಸಬಹುದು, ಶಿವಾಷ್ಟೋತ್ರವನ್ನ ಪಠಿಸಬಹುದು, ಅಥವಾ ಪಂಚಾಕ್ಷರಿ ಜಪ ಓಂ ನಮಃ ಶಿವಾಯ ಅನ್ನುವಂಥ ಜಪವನ್ನ ಮಾಡಿಕೊಳ್ಳಬಹುದು. ಅತ್ಯಂತ ಉತ್ತಮ. ಇನ್ನು ರುದ್ರ ಬರತಕ್ಕಂಥವ್ರು ರುದ್ರಾಭಿಷೇಕವನ್ನ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥದ್ದು ಸಹ ಅತ್ಯುತ್ತಮವಾದ ಫಲಗಳನ್ನ ಕೊಡ್ತದೆ. ಯಾಕಂದ್ರೆ ಗ್ರಹಣದ ಸಮಯದಲ್ಲಿ ಮಾಡುವಂತಹ ಜಪತಪಾದಿಗಳು ದಾನಧರ್ಮಾದಿಗಳೆಲ್ಲ ಹತ್ತು ಪಟ್ಟಷ್ಟು ನೂರು ಪಟ್ಟಷ್ಟು ಪುಣ್ಯ ಕೊಡ್ತದಂತೆ. ಸೊ ಆದ್ರಿಂದ ಆ ಒಂದು ಸಂದರ್ಭವನ್ನ ಈ ತರ ದೇವತಾರಾಧನೆಗಳನ್ನ ಮಾಡಿಕೊಳ್ಳುವ ಮೂಲಕ ಸದುಪಯೋಗ ಪಡಿಸ್ಕೊಳ್ಳಿ. ಅಷ್ಟೇ ಅಲ್ಲ, ಬಹು ವಿಶೇಷವಾಗಿ ಅಮಾವಾಸ್ಯೆ ಪರ್ವಕಾಲ ಎಂಟನೇ ತಾರೀಕು ಆ ಸೂರ್ಯಗ್ರಹಣದ ದಿವಸವೇ ನಾವು ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದನ್ನೆಲ್ಲ ಒಡೆದಾಕ್ಬೇಕು, ಸದೆ ಬಡಿಬೇಕು, ಆ ಎಲ್ಲ ಶತ್ರು ಬಾಧೆಗಳು ಪರಿಹಾರ ಮಾಡಬೇಕು ಅಂದ್ರೆ ಒಂದು ಅಮಾವಾಸ್ಯೆ ಬಹಳ ವಿಶೇಷ. ಜೊತೆಗೆ ಗ್ರಹಣನೂ ಇರೋದ್ರಿಂದ ಇನ್ನೂ ಡಬಲ್ ವಿಶೇಷ ಅವತ್ತು. ಸೊ ಆದ್ರಿಂದ ಅವತ್ತಿನ ದಿವಸ ನಾವು ಮಹಾಪ್ರತ್ಯಂಗಿರಾ ಹೋಮವನ್ನು ಮಾಡ್ತಾ ಇದ್ದೇವೆ.
ಮಹಾಪ್ರತ್ಯಂಗಿರಾ ಹೋಮ, ಮಹಾ ಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ನಿಮ್ಮ ಆರೋಗ್ಯ ಬಾಧೆಗಳು, ಅಪಮೃತ್ಯು ಪೀಡೆಗಳ ಪರಿಹಾರಕ್ಕೆ ಮಹಾಮೃತ್ಯುಂಜಯ ಹೋಮ, ಇದೆಲ್ಲ ಮಾಡ್ಲಿಕ್ಕೆ ಗ್ರಹಣದ ದಿವಸ ಬಹಳ ಪವರ್ಫುಲ್ ಆಗಿರತಕ್ಕಂಥ ದಿವಸ. ಸೊ ಅದನ್ನ ಅವತ್ತೇ ಮಾಡ್ತಾ ಇದ್ದೇವೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿಯಾಗಬೇಕು, ವಿವಾಹಿತರಿಗೆ ಅನ್ಯೋನ್ಯ ಸುಖ ದಾಂಪತ್ಯ ಜೀವನ ಸಿಗಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮೆಲ್ಲರ ಗುರುದೋಷಗಳ ಪರಿಹಾರಕ್ಕೆ ಗುರುಶಾಂತಿ ಹೋಮ, ಆ ಶನಿ ಪೀಡೆಗಳ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ, ಅರ್ಧಾಷ್ಟಮ ಯಾವುದೇ ಇದ್ರೂ ಪರಿಹಾರವಾಗಬೇಕು, ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳನ್ನೇ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಮಹಾಸೂರ್ಯಗ್ರಹಣದ ಒಂದು ಅಶುಭ ಫಲಗಳನ್ನು ನಿವಾರಣೆ ಮಾಡಿಕೊಂಡು ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ಯಾವುದೇ ಅಶುಭ ಫಲ ಇರಲಿ ಅದು ನಿವಾರಣೆ ಆಗಬೇಕು, ಯಾವುದೇ ಶುಭ ಫಲ ಇರಲಿ ಅದು ತಕ್ಷಣ ನಿಮಗೆ ಸಿಗುವಂತಾಗಬೇಕು, ವಿಚಿತ್ರ ಫಲಗಳೆಲ್ಲ ಪರಿಹಾರವಾಗಿ ಶುಭ ಫಲಗಳೇ ನಿಮಗೆ ಸಿಗಬೇಕು ಅನ್ನುವ ಕಾರಣಕ್ಕೆ ಮಹಾಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾದಂಥ ಈ ಒಂದು ತೇಜೋಮಣಿ ಅನ್ನುವಂಥ ಈ ಒಂದು ಮಣಿಯ ಒರಿಜಿನಲ್ ಉಪರತ್ನ ಇದು. ಈ ಒಂದು ತೇಜೋಮಣಿಯನ್ನ ನಿಮಗೆಲ್ಲರಿಗೂ ಸಹ ನಾವು ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪವಾಗಿ ಕಳಿಸ್ಕೊಡ್ತಾ ಇದ್ದೇವೆ. ಈ ಒಂದು ಮಣಿಯನ್ನ ನೀವೆಲ್ಲರೂ ಸಹ ಧಾರಣೆ ಮಾಡಬಹುದು, ನಿಮ್ಮಲ್ಲೇ ಇಟ್ಕೊಳ್ಬಹುದು. ಯಾಕಂದ್ರೆ ಗ್ರಹಣ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಅಭಿಮಂತ್ರಣೆ ಮಾಡಿದಂತಹ ವಿಶೇಷವಾದ ತೇಜೋಮಣಿ ಇದು, ಆಯ್ತಲ್ವಾ? ಒರಿಜಿನಲ್ ತೇಜೋಮಣಿಯನ್ನ ನೀವೆಲ್ಲರೂ ಸಹ ಮಹಾಸೂರ್ಯಗ್ರಹಣದಂದು ಅಭಿಮಂತ್ರತೆ ಮಾಡಿರತಕ್ಕಂಥದ್ದಾದ್ರಿಂದ ಇದನ್ನ ಧಾರಣೆ ಮಾಡ್ಕೊಳ್ಳಿ. ಕನಿಷ್ಠ ಒಂದು ಇಪ್ಪತ್ತೆಂಟು ದಿನಗಳ ಕಾಲ ಇದನ್ನ ಧಾರಣೆ ಮಾಡ್ಕೊಳ್ಳಿ. ನಂತರ ದೇವ್ರ ಮನೆಯಲ್ಲೋ ಅಥವಾ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಇಟ್ಕೊಳ್ಳಿ. ಎಲ್ಲೇ ನಿಮಗೆ ಸಮಸ್ಯೆ ಆಗತ್ತೆ, ನಿಮ್ಮ ತೇಜಸ್ಸಿಗೆ ಭಂಗವಾಗ್ತದೆ, ನಿಮ್ಮ ಓವರ್ ಆಲ್ ನಿಮ್ಮ ಡೆವಲಪ್ಮೆಂಟ್ಗೆ ಸಮಸ್ಯೆ ಆಗ್ತಾ ಇದೆ, ನಿಮಗೆ ಏನೇ ರೀತಿಯ ಸಮಸ್ಯೆ, ಆರೋಗ್ಯ ಬಾಧೆ ಇರಲಿ, ಏನೇ ಇರಲಿ, ಇದು ನಿಮಗೆ ಅನುಕೂಲ ಮಾಡಿಕೊಡ್ತದೆ, ಆಯ್ತಲ್ವಾ? ನಿಮ್ಮ ಮುಖದಲ್ಲಿ ತೇಜಸ್ಸನ್ನು ಅಭಿವೃದ್ಧಿ ಮಾಡಿಕೊಟ್ಟು, ಶತ್ರು ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿಕ್ಕೆ ಖಂಡಿತ ಅನುಕೂಲವಾಗುವಂತಹ ಮಣಿ. ಆದ್ರಿಂದ ವಿಶೇಷವಾಗಿ ಈ ಮಣಿಯನ್ನ ನಾನು ಎಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನಲ್ಲ, ಅಮ್ಮನವರ ಸನ್ನಿಧಾನ, ಆ ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ವಿಶೇಷವಾಗಿ ಈ ಒಂದು ಮಣಿಯನ್ನ ಇರಿಸಿ ಅಭಿಮಂತ್ರಣೆ ಮಾಡಿಸಿ ಪೂಜೆ ಮಾಡಿಸಿ ಇಲ್ಲಿ ಸ್ವ ಅಮ್ಮನವರ ಒಂದು ಅಭಿಷೇಕದ ತೀರ್ಥವನ್ನ ಹಾಕಿಸಿಕೊಂಡು ನಂತರ ಇದನ್ನು ನಾವು ತೆಗೆದುಕೊಂಡು ಬರ್ತಾ ಇದ್ದೇವೆ. ನಮ್ಮ ಯಾಗಶಾಲೆಯಲ್ಲಿ ಸೂರ್ಯಗ್ರಹಣದ ದಿವಸ ಮತ್ತೆ ಪುನಃ ಆ ಗ್ರಹಣ ಶಾಂತಿ ಹೋಮ ಹಾಗೂ ಈಗ ಹೇಳಿದಂತಹ ಎಲ್ಲ ಹೋಮಗಳಲ್ಲಿ ಮಹಾಪ್ರತ್ಯಂಗಿರ ಹೋಮ, ಅದೇ ರೀತಿಯಲ್ಲಿ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಲ್ಲಿ ಈ ತೇಜೋಮಣಿಯನ್ನ ಇಟ್ಟು ಅಭಿಮಂತ್ರಣೆ ಮಾಡಿ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥವ್ರು ಈ ಒಂದು ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಎಂಟನೇ ತಾರೀಕು ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಪ್ರಸಾದ, ಈ ತೇಜೋಮಣಿ ಪ್ರಸಾದ, ಅಭಿಮಂತ್ರದ ತೇಜೋಮಣಿ ಪ್ರಸಾದವನ್ನ ಮಹಾಸೂರ್ಯಗ್ರಹಣ ಶಾಂತಿ ಹೋಮದಲ್ಲಿ ಅಭಿಮಂತ್ರಿತ ಈ ಒಂದು ತೇಜೋಮಣಿ ಪ್ರಸಾದವನ್ನು ನಿಮಗೆಲ್ಲರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ಕುಂಕುಮಾರ್ಚನೆ, ಕುಂಕುಮ ಪ್ರಸಾದ ಸಹಿತ ಈ ಒಂದು ತೇಜೋಮಣಿಯ ವನ್ನ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳುಹಿಸಿಕೊಡಲಾಗ್ತದೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಮಹಾಸೂರ್ಯಗ್ರಹಣದ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ ಅಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.